Bidar ಜಿಲ್ಲೆಯ ಔರದ್ ತಾಲೂಕಿನ ಕೌಠಾ ಬಿ ಗ್ರಾಮ ಪಂಚಾಯತ್ ವತಿಯಿಂದ ಪಂಚಾಯತ್ ಅಧೀನದಲ್ಲಿ ಬರುವ ಪ್ರತಿ ಗ್ರಾಮದ ಆಯಾ ಶಾಲೆಯ ಮಕ್ಕಳ ಹಕ್ಕುಗಳು ಕೌಂಡಗಾಂವ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳ ಗ್ರಾಮ ಸಭೆಯನ್ನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಂಚಾಯತ್ ಅಧ್ಯಕ್ಷರಾದ ರವೀನಾ ಗೌತಮ್ ಮೇತ್ರಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಶಾಲೆಯ ಮುಖ್ಯ ಗುರುಗಳಾದ ಬಾಲಿಕಾ ಮಹೇಕರೆ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಜಗನ್ನಾಥ್, ಸತೀಶ್, ಶಾಂತಮ್ಮ ಪಾಟೀಲ್, ಗಡಿಕುಶನೂರ್ ಶಾಲೆಯ ಶಿಕ್ಷಕರು, ಕೌಠಾಬಿ ಶಾಲೆಯ ಶಿಕ್ಷಕರು, ಕೌಠಾಕೆ ಶಿಕ್ಷಕರು ಮತ್ತು ಬಲೂರ್ಜೆ ಶಿಕ್ಷಕರು, ಪಾಸೆಂಪುರ್ ಶಿಕ್ಷಕರು, ನೂರಾರು ಮಕ್ಕಳು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಗ್ರಂಥಾಲಯದ ಅಧಿಕಾರಿಗಳು ಭಾಗಿಯಾಗಿದ್ದರು. Rachaiah Swamy, JK News Kannada, Aurad. Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಆ ಥರ ನೀವು ಮಾಡಿದ್ದಾದ್ರೆ ಮಾತ್ರ. ಯಾಕಂದ್ರೆ ಬಹುಶಃ ಕೆಲವೊಬ್ಬರ ಹತ್ರ ಮನಸ್ಥಿತಿ ಅದ ಸರ್, ನಮಗೆ ಏನ್ ಕೇಳ್ರಿ, ಕೆಲವೊಬ್ಬರ ಮನಸ್ಥಿತಿ ಹಂಗಂದ್ರೆ ನಾವು ಶೌಚಾಲಯಗಳ ಕುಂತಾಗ ನಮ್ಮ ಮಲಮೂತ್ರ ಬರೋದು ಎಂಬ ಒಂದು ಮನಸ್ಥಿತಿ ಅದ. ಅದನ್ನ ತೆಗೆದಾಕಿ ನೀವು. ನಮ್ಮ ಬಯಲು ಭಾಳ ವಾತಾವರಣ ಬರೀ ಅಲ್ಲೇ ಕೂಡ್ತೀವಿ ಅಂತ. ಅರೆ ಯಾಕಂದ್ರೆ ಈ ದುರಂತ ಏನಂದ್ರೆ ಯಾವ ಒಂದು ವಿಷಯದ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ಮುಕ್ತಾಗಿ ಮಾತಾಡೋದಿಲ್ಲ ನಾವು. ಯಾಕಂದ್ರೆ ಭಾಳ ಒಂದು ಅವಶ್ಯಕವಾಗಿರ್ತಕ್ಕಂಥ ವಿಷಯ ಅದ. ಯಾಕಂದ್ರೆ ನೀವೆಲ್ಲ ಯಂಗ್ ಜನ್ರೇಷನ್ ಇದ್ರಿ, ನಿಮ್ಮ ಮನೇಲಿ ಇರ್ತಕ್ಕಂಥವ್ರು ಹಿರಿಯರಾಗಿರ್ಬೋದು, ಏಜ್ ಆಗಿದ್ದವರು ಅಥವಾ ಗರ್ಭಿಣಿ ಆಗಿರ್ತಕ್ಕಂಥ ಹೆಣ್ಮಕ್ಳು ಅಂಥವರೆಲ್ಲ ಹೋಗ್ಬೇಕಾದ್ರೆ ಭಾಳ ಸಮಸ್ಯೆ ಆಯಿತು. ಅದಕ್ಕೋಸ್ಕರ ಕಂಪಲ್ಸರಿ ಕಡ್ಡಾಯವಾಗಿ ಎಲ್ಲರೂ ಶೌಚಾಲಯ ಕಟ್ಕೊಂಡಿದ್ದಾಗ ಬಳಸಬೇಕು. ಯಾಕಂದ್ರೆ ಅವ್ರು ಪ್ರೋತ್ಸಾಹ, ನೀವು ಕಟ್ಕೊಂಡಿಲ್ಲ ಅಂದ್ರೆ ನೀವು ಪ್ರೋತ್ಸಾಹ ಕೊಡ್ತಾರೆ ಅವ್ರು 12,000, 15,000. ಮೊದಲು ನಾವು ಕಟ್ಕೋಬೇಕು, ಕಟ್ಕೊಂಡ್ರೆ ಕೊಡ್ತೀವಿ ಅಂತ ಎಲ್ಲರೂ.
ಎರಡು ಹಂತ ಅದ.
ಎರಡು ಹಂತ ಅದ.
ಜನರಲ್ದವರಿಗೆ 12,000, SC ST 15,000 ಅದ.
ಅದೇ. ಹೌದಾ?
ಅದು ತಿಳಿಸ ಹುಡುಗರಿಗೆ.
ಹಾ, ಅದೇ. ಈಗ ಜನರಲ್ ಎಲ್ಲ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.